ಡೆಂಗು ಒಂದು ಜ್ವರ ಸುಮಾರು ಒಂದೂವರೆ ತಿಂಗಳಿಂದ ಪ್ರಾರಂಭ ಆಗಿದೆ. ಮುಂಜಾಗ್ರತೆ ಕ್ರಮವನ್ನ ಆರೋಗ್ಯ ಇಲಾಖೆ ತಗೋಬೇಕಾಗಿತ್ತು, ಡಾಕ್ಟರ್ಗಳು ತಗೋಬೇಕಾಗಿತ್ತು, DHಗಳು ತಗೋಬೇಕಾಗಿತ್ತು. ಆದ್ರೆ ಅದು ಯಾವುದೂ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿಲ್ಲ. ಆಮೇಲೆ ಈ ಹೊಸದಾಗಿ ಮಳೆ ಬಂದಾಗ ಹೊಸ ಮಳೆ ನೀರಿನಿಂದ ಬರುವಂತದ್ದು ಇದು. ಅದಕ್ಕೆ ಒಂದು ಜಾಗೃತಿ ಮೂಡಿಸುವಂತದ್ದು, ಔಷಧಿ ಸಿಂಪಡಿಸುವಂತ ಒಂದು ವ್ಯಾಪಕ ಅಭಿಯಾನ ಮಾಡಬೇಕಾಯ್ತು, ಅದು ಕೂಡ ಮಾಡಿಲ್ಲ. ಆಮೇಲೆ ಡೆಂಗು ಜ್ವರ ಬಂದರೂ ಕೂಡ ಅವುಗಳನ್ನ ಬೇರೆ ಕೆಟಗರಿಯಲ್ಲಿ ಹಾಕಿ ಡೆಂಗು ಸಂಖ್ಯೆ ಕಡಿಮೆ ಇದೆ ಅಂತ ತೋರಿಸುವ ಮೊದಲು ಪ್ರಯತ್ನ ಮಾಡಿದ್ರು. ಟೆಸ್ಟ್ ಕೂಡ ಬಹಳ ಕಡಿಮೆ ಮಾಡಿದ್ದಾರೆ. ಈಗಲೂ ಕೂಡ ಟೆಸ್ಟ್ ಕಡಿಮೆ ಆಗ್ತಾ ಇದೆ. ಬಹಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಈ ಬಾರಿ ಆಗಿದೆ. ಅವ್ರ ಅಧಿಕೃತ ಸಂಖ್ಯೆನೇ 7,000 ಇದೆ. ಸತ್ಯ ಹೇಳ್ಬೇಕಾದ್ರೆ ಅದರ 2 ಪಟ್ಟು ಡೆಂಗು ಇಂದ ಬಳಲ್ತಿರುವಂತ ಪೇಷಂಟ್ಸ್ ಜಾಸ್ತಿ ಇದ್ದಾರೆ. ಪ್ರೈವೇಟ್ ಅಲ್ಲಿ ಬಹಳ ಜನ ಇದ್ದಾರೆ. ಸಾವು ನೋವು ಆಗ್ತಾ ಇದೆ. ಕೇವಲ ಆರೋಗ್ಯ ಇಲಾಖೆ ಮಂತ್ರಿಗಳು ಬರೀ ಒಂದು ಸಭೆಯನ್ನ ಮಾಡಿ ಎಲ್ಲವೂ ಸರಿಯಾಗುತ್ತೆ ಅನ್ನುವಂಥ ಭಾವನೆಯಲ್ಲಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಔಷಧಿ ಕೊಡಬೇಕು, ಫಸ್ಟ್ ಟೆಸ್ಟ್ ಮಾಡಬೇಕು, ಟ್ರೀಟ್ಮೆಂಟ್ ಮಾಡಬೇಕು, ಆಮೇಲೆ ಔಷಧಿ ಕೊಡಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಈ ವ್ಯವಸ್ಥೆ ಇಲ್ಲ, ತಾಲೂಕಾ ಆಸ್ಪತ್ರೆಗಳಂತೂ ಕೇಳೋರಿಲ್ಲ. ಒಟ್ಟಾರೆ ಡೆಂಗು ಫೀವರ್ನ ಎದುರಿಸಲು ಈ ಸರ್ಕಾರ ವಿಫಲವಾಗಿದೆ. ಸಾರ್ವಜನಿಕರು, ಬಡವರು ಇದರಿಂದ ಬಹಳಷ್ಟು ಸಾವು ನೋವುಗಳಾಗಿದೆ. ಇದು ಅತ್ಯಂತ ಒಂದು ಚಿಂತಾಜನಕವಾಗಿರುವಂತ ಒಂದು ಪರಿಸ್ಥಿತಿ. ಕೂಡಲೇ ವಾರ್ ಫುಟಿಂಗ್ ಅಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಈ ಡೆಂಗು ಫೀವರ್ಗೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕು. ಇಲ್ಲ ಇದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿದ್ರೆ ಮುಂದೆ ಅದು ಬೇರೆ ಬೇರೆ ರೋಗಕ್ಕೂ ಕೂಡ ಕನ್ವರ್ಟ್ ಆಗ್ತದೆ. ಡೆಂಗು ಫೀವರ್ ನಂತರ ಚಿಕನ್ ಗುನ್ಯಾ ಈ ತರ ರೋಗ ಕನ್ವರ್ಟ್ ಆಗ್ಬಿಟ್ರೆ ಬಹಳಷ್ಟು ಜನರಿಗೆ ತೊಂದರೆ ಆಗ್ತದೆ. 6 ತಿಂಗಳು, 8 ತಿಂಗಳು, 1 ವರ್ಷ ಅದು ಅನುಭವಿಸ್ಬೇಕಾಗ್ತದೆ. ಆದ್ರಿಂದ ನಾನು ಆರೋಗ್ಯ ಇಲಾಖೆ ಸಚಿವರಿಗೆ ಅತ್ಯಂತ ಒತ್ತಾಯ ಮಾಡ್ತೇನೆ, ಇದನ್ನ ವಾರ್ ಫುಟಿಂಗ್ ಅಲ್ಲಿ ತೆಗೆದುಕೊಂಡು ಎಲ್ಲ ಜಿಲ್ಲೆಯಲ್ಲಿ ಏನೇನು ನಡೀತಾ ಇದೆ ಅದನ್ನ ಗಮನಿಸಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟು, ಡಾಕ್ಟರ್ಗಳ ಸೂಚನೆಯನ್ನ ಕೊಟ್ಟು, ಔಷಧಿಯನ್ನ, ಟೆಸ್ಟಿಂಗ್ ಅನ್ನ ಮತ್ತು ಚುಚ್ಚುಮದ್ದುಗಳನ್ನ ದೊಡ್ಡ ಪ್ರಮಾಣದಲ್ಲಿ ಸಪ್ಲೈ ಮಾಡೋದಕ್ಕೆ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಈ ಕೆಲಸವನ್ನು ಮಾಡಬೇಕು.
ಕೋವಿಡ್ ಟೆಸ್ಟ್ ಯಾವ ರೀತಿ ಫ್ರೀಯಾಗಿ ಮಾಡಿದ್ರು, ಆ ರೀತಿಯಾಗಿ ಡೆಂಗ್ಯೂ ಟೆಸ್ಟ್ ಆಗ್ಬೇಕಂತ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ.
ಖಂಡಿತ ಈಗ ಇದು
15 ದಿನ 20 ದಿನ.
ಈಗ ನಾವು ಇದನ್ನು ತಡೆಗಟ್ಟಿದ್ರೆ ಸಾಂಕ್ರಾಮಿಕ ಆಗುವಂಥದ್ದು ಇರೋದ್ರಿಂದ ಕೂಡಲೇ ಟೆಸ್ಟ್ ಮಾಡಿ ಪ್ರಾರಂಭ ಹಂತದಲ್ಲಿ ಅದನ್ನು ನಿಯಂತ್ರಣ ಮಾಡಬೇಕಾಗತ್ತೆ. ಬಹಳಷ್ಟು ಬಡವರಿಗೆ ಟೆಸ್ಟ್ ಮಾಡಿಸ್ಕೊಳ್ಳುವಂತ ವ್ಯವಸ್ಥೆಯ ಆರ್ಥಿಕವಾಗಿ ಸ್ಥಿತಿ ಇಲ್ಲ. ಅದಕ್ಕಾಗಿ ಫ್ರೀಯಾಗಿ ಟೆಸ್ಟ್ ಮಾಡಲೇಬೇಕು. ಸರ್ಕಾರ ಆ ಕೆಲಸವನ್ನು ಮಾಡಲಿ ಅಂತ ಆಗ್ರಹವನ್ನು ಮಾಡ್ತೀನಿ.